HDK ಆರೋಗ್ಯ ಚೇತರಿಕೆಗಾಗಿ jds ಕಾರ್ಯಕರ್ತರು ಹಾಗೂ ಮುಖಂಡರು ಸಾಯಿಬಾಬಾ ಮೊರೆ ಹೋಗಿದ್ದಾರೆ. ಕೋಲಾರ ನಗರದ ಎಸ್ಎನ್ಆರ್ ಜಿಲ್ಲಾ ಆಸ್ಪತ್ರೆ ಬಳಿ ಇರುವ ಸಾಯಿಬಾಬಾ ದೇವಾಲಯದಲ್ಲಿ ಮೈತ್ರಿ ಟಿಕೆಟ್ ಆಕಾಂಕ್ಷಿ jds ಮುಖಂಡ ಮಲ್ಲೇಶ್ ಬಾಬು ಹಾಗೂ ಸಿಎಂಆರ್ ಶ್ರೀನಾಥ್ ನೇತೃತ್ವದಲ್ಲಿ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಂಆರ್ ಶ್ರೀನಾಥ್, ಕೋಲಾರದಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಘೋಷಣೆಯಲ್ಲಿ ಜೆಡಿಎಸ್ಗೆ ಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಬಿಜೆಪಿಯವರ ಸಹಮತದೊಂದಿಗೆ ಅವರ ಸಲಹೆ ಸೂಚನೆಗಳ ಮೇರೆಗೆ ಕೆಲಸ ಮಾಡುತ್ತೇವೆ ಎಂದರು. ಇನ್ನು ವರಿಷ್ಠರು ಯಾವ ಪಕ್ಷದ ಅಭ್ಯರ್ಥಿ ಟಿಕೆಟ್ ಕೊಟ್ಟರೂ ಜೆಡಿಎಸ್ನವರು ಎಲ್ಲರೂ ಒಮ್ಮತದಿಂದ ಜೊತೆಗೂಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎಂದರು.
jds ಪಕ್ಷದ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಹಾಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕರ್ನಾಟಕ ಜನತೆಯ ಪ್ರೀತಿಪಾತ್ರರಾದಂಥ ಸನ್ಮಾನ್ಯ hd kumaraswamy ಯವರವರು ಈ ದಿನ ಒಂದು ಸರಳ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರೆ ಚೆನ್ನೈನ ಒಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ. ಈ ಸಂದರ್ಭದಲ್ಲಿ ಅವರಿಗೆ ಬೇಗನೆ ಗುಣಮುಖರಾಗಲಿ, ಆರೋಗ್ಯವಂತರಾಗಲಿ, ಅತಿ ಶೀಘ್ರವಾಗಿ ಜನತೆ ಸೇವೆ ಬರಲಿ ಅಂತೇಳಿ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಕೋಲಾರ ನಗರದ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷವಾದಂಥ ಒಂದು ಪೂಜೆ ಅಭಿಷೇಕ ನೆರವೇರಿತು. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ನಾಯಕರು, ಮುಖಂಡರುಗಳು ಈ ದಿನ ಭಾಗವಹಿಸಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಜನತೆ ಸೇವೆಗೆ ಅವರು ಅತಿ ಶೀಘ್ರವಾಗಿ ಬರಬೇಕು ಅಂತೇಳಿ ದೇವರಲ್ಲಿ ನಾವೆಲ್ಲರೂ ಕೂಡ ಬೇಡಿಕೆ ಇಟ್ಟಿದ್ವಿ. ಈ ಸಂದರ್ಭದಲ್ಲಿ ಬಂದಂಥ ಎಲ್ಲರೂ ಕೂಡ ನಾನು ಕೂಡ ವಂದನೆಗಳು ತಿಳಿಸೋಕೆ ಇಷ್ಟಪಡ್ತೇನೆ. ಅಭ್ಯರ್ಥಿ ವಿಚಾರವಾಗಿ ಏನು ಇವತ್ತು ದಿವಸ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆಗಬೇಕಂತೇಳಿ ಎಲ್ಲರ ಒಂದು ಅಭಿಪ್ರಾಯ ಆಗಿದೆ. ಕೋಲಾರ, ಮಂಡ್ಯ ಮತ್ತು ಹಾಸನ ಈ ಮೂರು ಭಾಗ ಏನು ಕೇಳಿದ್ವಿ ನಾವು ಕೂಡ ಆ ಮೂರು ನಮಗೆ ಸಿಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಎಲ್ಲರ ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ bjp ಜೊತೆ ನಾವು ಸಹಮತದೊಂದಿಗೆ ಅವರ ಒಂದು ಒಪ್ಪಿಗೆ ಮತ್ತು ನಿರೀಕ್ಷೆಗಳು ಮತ್ತು ಅವರ ಒಂದು ಸಲಹೆ ಸೂಚನೆಗಳ ಮೇರೆಗೆ ನಾವು ಕೂಡ ಚುನಾವಣೆ ಪ್ರಚಾರ ಮಾಡಿ jds ಅಭ್ಯರ್ಥಿ ಕೊಟ್ಟಿದ್ದಾದರೆ ಇದು ಅತ್ಯುತ್ತಮ ಒಂದು ಅತ್ಯಧಿಕ ಮತಗಳ ಅಂತರಗಳಿಂದ ನಾವು ಗೆಲ್ಸ್ಕೊಂಡ್ಬರ್ತೀವಿ ಅಂತ ಹೇಳ್ತಾ, ಜೊತೆಗೆ ಜೊತೆಗೆ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆದ್ರಿಂದ ನಮ್ಮ ವರಿಷ್ಠರು bjp ಕೊಡ್ಬೇಕಂತ ಒಂದು ತೀರ್ಮಾನ ಆದ್ರೂ ಸಹ ನಾವು ಅದರಲ್ಲಿ ಯಾವುದೇ ಗೊಂದಲಗಳಿಲ್ಲ. bjp ಅಭ್ಯರ್ಥಿ ಘೋಷಣೆ ಯಾರೇ ಅಭ್ಯರ್ಥಿ ಘೋಷಣೆ ಮಾಡಿದ್ರು ಕೂಡ ಒಮ್ಮತದ ಅಭ್ಯರ್ಥಿಯಾಗಿ ನಾವು jds ಎಲ್ಲ ಕಾರ್ಯಕರ್ತರು, ಮುಖಂಡರು ಅವ್ರ ಜೊತೆ ಜೊತೆಗೂಡಿ ದೊಡ್ಡ ಮಟ್ಟದ ಒಂದು ಮತಗಳ ಅಂತರದಿಂದ ನಾವು ಗೆಲ್ಸ್ಕೊಂಬರ್ತಾ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಹಾಗಾಗಿ ಮೈತ್ರಿಯ ಒಂದು ಒಂದು ನಿಯಮಗಳಿಗೆ ಒಳಪಡ್ತೀವಿ, ಮೈತ್ರಿ ಪಾಲನೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ jds ಮತ್ತು bjp ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಯಾವುದೇ ಗೊಂದಲಗಳಾಗಲಿ, ಯಾವುದೇ ಒಂದು ಭಿನ್ನಾಭಿಪ್ರಾಯ ಆಗಲಿ ಯಾವುದೂ ಇಲ್ಲ. ಇವತ್ತು ದಿವಸ ಎಲ್ಲರೂ ನೀವು ಸೇರಿ ನೋಡಬೇಕು, ಯಾರು ಕೂಡ bjp ಅವರಾಗಲಿ jds ಆಗಲಿ ನಾನೇ ಅಭ್ಯರ್ಥಿ ಅಥವಾ ನಾವೇ ಅಭ್ಯರ್ಥಿಗಳು ಅಂತ ಹೇಳಿಲ್ಲ. ನಾವು ಪಕ್ಷದವರಾದ್ರಿಂದ ನಾವು ಕೇಳೋಂಥದ್ದು ಸಹಜವಾಗಿ ನಮ್ಮ ಪಕ್ಷಕ್ಕೆ ಕೊಡಿ ಅಂತ ಕೇಳ್ತಕ್ಕಂಥದ್ದು ಸಹಜವಾಗಿ ಕೇಳಿದ್ವಿ. ಆ ನಿಟ್ಟಿನಲ್ಲಿ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.